ದುಡ್ದೀವಂದ್ರ ಚಂಜಿ ಮಾಡಿ ಒಂದು ತೊತ್ತು ಬಾಕ್ರಿ ಸಿಗ್ತದ.
ಸಿಗ್ತೈತಿ.
ಮ ಬರೇ ಪರಮಾತ್ಮ ಪರಮಾತ್ಮ ಅನ್ಕೋತ ಕಣದಾಳದಾಗ ಕುಂಡ್ರಬೇಕು. ಬೆಳಕಿಂಡಿ ಅಂದ ಹಾಸಿ ರೊಕ್ಕ ಚೆಕ್ ಹೋಗಿತ್ತಿದ್ದ ನೋಡ್ತೀನಿ,
ಇಲ್ಲಿ ಯಾಕೆ ಬರ್ತಿದ್ದಪ್ಪ, ಅಲ್ಲೇ ಕುಂಡಿರ್ಬೇಕಾಗಿತ್ತಲ್ಲ.
ಮಾಡ್ಲಕ್ಕ ಬರಂಗಿಲ್ಲ.
ಹೌದು.
ಎಲ್ಲಾದ್ರೂ ದುಡಿಯಬೇಕ.
ಏ ದುಡಿಬೇಕ್ರಿ,
ಯಾವ ದುಡ್ಕೋತಾನೋ ಪಡ್ಕೋತಾನೋ, ಯಾವ ದುಡ್ಕೊಳ್ಳವ ಪಡ್ಕೊಳಂಗಿಲ್ಲ.
ಖರೆ ಐತಲ್ಲ. ಇಲ್ಲ.
ಹಂಗ ತಮ್ಮ, ಇದು ಜನರಲ್ ಒಳಗಿಂದ ಸುದ್ದಿ.
ಹೌದು.
ಹೌದು,
ಇದು ಜನರುಡಿ ದುಡಿಯಬೇಕ, ದುಡಿಲಾರ್ದ ಕೆಲಸ ಆಗ್ಲಕ್ಕ ಬರಂಗಿಲ್ಲ.
ದುಡಿಬೇಕ್ರಲ್ಲ. ಹೌದು ಹೌದವ.
ಅದಕ್ಕೆ ಇನ್ನೊಂದು ಮಾತು ಹೇಳತ್ಯಾರ,
ಏನಂತ ಹೇಳ್ತಾನು?
ಗರತ್ಯಾರಿ ಗಂಡನ ದೇವ್ರ, ಪತಿವರ್ತ್ಯಾರಿಗೆ ಪತಿ ಗಂಡನ ದೇವ್ರ, ಒಟ್ಟ ಎಲ್ಲೇ ಹೋದ್ರು ಗಂಡನ ದೇವ್ರ ಅಂತ ಹೇಳತ್ಯಾರ.
ಹೌದವ, ಹೇಳ್ತಾನ ಹಿಂಗ. ಹೌದ್ರಿ,
ಗರತಿಗೊಬ್ಬ ಗಂಡನ ಬೇಕ, ಪತಿವ್ರತ್ಯಾರಿಗೊಬ್ಬ ಗಂಡನ ಬೇಕ.
ಬೇಕ
ಗಂಡ ಹೆಣ್ಣಿಗೆ ಒಂದು ದೇವ್ರಿದ್ದಂಗ ಗಂಡನ ಬಿಟ್ರ ಜಗತ್ತಿನೊಳಗ ಏನೂ ಇಲ್ಲ.
ಅಂತ ಹೇಳ್ತಾನ.
ಇಲ್ಲ ಅಂತ ಹೇಳ್ತಾರೆ.
ಗಂಡನೇ ಗುರು, ಗಂಡನ ದೇವ್ರ, ಗಂಡನೇ ಸರ್ವಸ್ವ ಅಂತ ಹೇಳತ್ಯಾರು.
ಹೌದವ,
ಇರ್ಲಿ ತಮ್ಮ, ಗಂಡ ಇರುವಲ್ಲ ಕನಕ ದಂಡಿಗೆ
ಸರಿ, ಹೆಂಗಿರ್ಬೇಕವ?
ಸರಿಸಿಡ್ರಿ ಅವನ ಗಂಡನ.
ಒಬ್ಬರು ಯಾರೇ ಮಾತಾಡ್ರಿ, ಕಚ್ಚಾಡ್ದಂಗ ಮಾಡ್ಬೇಡ್ರಿ ಅವ್ರಗತ್ಲೆ.
ಹೌದು
ಏ ಇಲ್ವ?
ಅದಕ್ಕ ಗಂಡನೇ ದೇವ್ರ ಒಪ್ಕೋಣ. ಮ ಗಂಡನೇ ದೇವ್ರ ಇದ್ದವ
ಹೌದು
ತಮ್ಮ, ನಾ ನಿನಗ ನಾ ಕೊಳೆಂಬಿದ್ದು ನೀನಾಗೆ ಬಂದಿ, ನನಗ ಕೊಳೆಮಿ ಬಿದ್ದು ನಿನ್ನ ಮನೆಗೆ ನಾ ಬಂದಿಲ್ಲ.
ಹೌದು. ಹೆಂಗ ಬಂದಾನೆ? ಬಂದಿಲ್ಲ.
ನಿನಗ ಕೊಳೆಮಿ ಬಿದ್ದ
ಹೌದು
ಹೌದು,
ನಿನಗ ಕೊಳೆಮೆ ಬಿದ್ದ ನೀನಾಗೆ ಮತ್ತ ಗಂಡ ದೊಡ್ಡ ಇದ್ಯಲ್ಲ, ಮತ್ತ ಒಂದು ಹುಡುಗಿನ ತಂದ ಕೊಳ್ಳ ಗಂಟ ಹಾಕೊಂಡು ಸಂಸಾರ ಮಾಡೋದೇನು ಕೊಳೆಮೆ ಬಿದ್ದಿತ್ತ?
ಹೌದು ಹೌದು. ಯಾಕೆ ಮಾಡ್ಕೋಬೇಕು?
ಮನ್ಯಾಗ ಕುಂಡ್ರಬೇಕಲ್ಲ, ಅಲ್ಲೇ ಮನ್ಯಾಗ ಕೂತ ಗಂಡ ಆಗಿ, ಅಪ್ಪ ಆಗಿ, ಪರಮಾತ್ಮ ಆಗಿ ಅವ ಟರ್ಬಿ ಎಲ್ಲ ಕಳ ತಿರುಗ್ತಾ, ನೀನು ಕಳ ತಿರ್ಗಾಡ್ಬೇಕಾಗಿತ್ತು.
ಹೌದು. ಆಗಿ ಆಗಿ
ಒಂದು ಗಜ ನೋಡ್ತಿದ್ನಿ,
ಹೆಂಗ ಹಾಕದ?
ಬತಲೆ
ಆಗುದಿಲ್ಲ, ಹಂಗ ಬರುದಿಲ್ಲ.
ಆಗಲಕ್ಕ ಬರಂಗಿಲ್ಲ. ಪ್ರಪಂಚ ಮಾಡ್ರ ಮಾತ್ರ ಪಾರಮಾರ್ಥ ಆಗ್ತತಿ, ಪ್ರಪಂಚ ಮಾಡ್ಲಿಕ್ಕ ಪಾರಮಾರ್ಥ ಆಗಂಗಿಲ್ಲ.
ಬರ್ತದ.
ಸಿಗುದು.
ಆಗುದಿಲ್ಲ.
ಅಂತ ನಿಮ್ಮ ಹನುಮ ದೇವ್ರ ಸೂರ್ಯದೇವನ ಕಡೆ ವಿದ್ಯಾ ಕಲೀಲಾಕ ಹೋಗಿದ್ದ.
ಹೌದು ಹೌದು.
ಆ ಸೂರ್ಯದೇವನ ಕಡೆ ಒಂಬತ್ತು ವಿದ್ಯಾ ಕಲೀಲಾಕ ಹೋಗಿದ್ದ. ಏಳನೇ ವಿದ್ಯಾ ಕಲಿತ ಎಂಟನೇ ವಿದ್ಯಾ ಬರ್ಲಿಲ್ಲ.
ಬರ್ಲಿಲ್ಲ.
ಅವಾಗ ಸೂರ್ಯದೇವ ಒಂದು ಮಾತು ಹೇಳ್ದ, ನೋಡ ಹನುಮಂತ, ವಿದ್ಯಾ ಕಲಿಬೇಕಾದ್ರ ಇದು ನೀ ಸಂಸಾರ ಮಾಡ್ಲಿಕ್ಕ ಬಿಟ್ಟಿ ತಾತ್ಕಾಲಿಕ ಲಗ್ನ ಆದ್ರ ಮಾತ್ರ ಈ ವಿದ್ಯೆ ಸಿಗುತ್ತತಿ, ನಿನಗ ಸಿಗಂಗಿಲ್ಲ ಅಂದಾಗ ಸಾಕ್ಷಾತ್ ನಿಮ್ಮ ಹನುಮಂತ ಒಂದು ಮಾತು ಹೇಳ್ದ ಸೂರ್ಯದೇವಗ, ನಾನು ಬಾಲ ಬ್ರಹ್ಮಚಾರಿ, ನಾ ಯಾರನ್ನ ಲಗ್ನ ಮಾಡ್ಕೊಳವಲ್ಲ, ಸಂಸಾರ ಮಾಡವಲ್ಲ.
ಏನಂತ? ಹೌದು. ಸಿಗಂಗಿಲ್ಲ ಸಿಗಂಗಿಲ್ಲ ಅಂತ ಹೇಳ್ತಾರೆ. ಹೌದು. ಏನಂತ? ಹೌದು ಹೌದು. ಸರಿ ಅದ.
ಖರೆ ನೀ ಲಗ್ನ ಮಾಡ್ಕೋತಿ ಮಾಡ್ಕೊಲತ್ತಿದಿ, ನನಗೆ ಯಾರು ಹೆಣ್ಣು ಕೊಡ್ಬೇಕೀಗ?
ಯಾರು ಕೊಡ್ಬೇಕು?
ವಿದ್ಯಾರೇ ಒಲಿಬೇಕಾಗೈತಿ, ವಿದ್ಯಾ ಕಲಿಬೇಕಾಗೈತಿ, ಆದ್ರ ನನಗೆ ಹೆಣ್ಣು ಯಾರು ಕೊಡವ್ರು, ನಾ ಹೆಂಗ ಲಗ್ನ ಆಗಲಿ ಅಂದಾಗ ಸಾಕ್ಷಾತ್ ಸೂರ್ಯದೇವ ಒಂದು ಮಾತು ಹೇಳ್ಯಾನ, ಯಾವ ಸೂರ್ಯದೇವನ ಮಗಳ ಸುವರ್ಚಲಾನ ಕೊಟ್ಟ ನೀನು ಸಂಸಾರ ಮಾಡ್ಲಿಕ್ಕ ಬಿಟ್ಟಿ, ಕರೆ ಈಕಿಗೆ ತಾತ್ಕಾಲಿಕ ತಾಳಿ ಕಟ್ಟಿ ಲಗ್ನ ಆದ್ರ ಮಾತ್ರ ನಿನಗೆ ವಿದ್ಯಾ ಬರ್ತತಿರ್ಲಿಕ್ಕ ಬರಂಗಿಲ್ಲ ಅಂದ.
ಹೌದು ಹೌದು. ಏನಂತ? ಹೌದು. ಬಿಟ್ಟಿ ಬರಂಗಿಲ್ಲ ಬರಂಗಿಲ್ಲ. ಹೌದು.
ಅವಾಗ ನಿಮ್ಮ ಹನುಮದೇವ್ರ ಲಗ್ನ ಆಗಿ ಬಿಟ್ಟಾನಕಿನ ಸಂಸಾರ ಇಲ್ಲ, ತಾತ್ಕಾಲಿಕ ಲಗ್ನ ಮಾಡ್ಕೊಂಡು ಬಿಟ್ಟ ಬಳಕ ವಿದ್ಯಾವಲತ ತಮ್ಮ.
ಆಗ್ಯಾನ. ಹೌದು. ಆ ಬಂದದ.
ಅಂತಿಂತವ್ರಿಗೆ ಮಾಯಾಬೇನ ಬಿಟ್ಟಿಲ್ಲ.
ಬಿಟ್ಟಿಲ್ಲ ಬಿಟ್ಟಿಲ್ಲ.
ಹೌದು.
ಹತ್ತ ತಲಿ ರಾವಣಗ ಮಾಯಾ ಬೆನ್ನ ಬಿಟ್ಟಿಲ್ಲ, ತ್ರಿಕಾಲ ಜ್ಞಾನಿ ರಾಮಗ ಮಾಯಾ ಬೆನ್ನ ಬಿಟ್ಟಿಲ್ಲ.
ಬಿಟ್ಟಿಲ್ಲ. ಬಿಟ್ಟಿಲ್ಲ.
ಬರೇ ಒಂದು ಜರ ಲಕ್ಷ ಫರಕ್ ಆದದಕ್ಕಾಗಿ ಎಷ್ಟೋ ವರ್ಷ ಬರೇ ಸೀತಾನ ಸಂಬಂಧ ತಿರುಗಾಡಿತಿದ್ದ ಸುವ ಎಲ್ಲಿ ಎಂತಿಂತಾವ್ ಜಾಗಿನಾಗೆಲ್ಲ ತಿರುಗಾಡಿ ಬಂದಾನಪ್ಪ.
ಹಾ ಹಾ. ಹೌದು ಹೌದು. ಬಹಳ ಹೈರಾಣ ಆಗ್ಯಾರ ಹೇಳ್ರಿ ಅವಲ್ಲ.
ಅದಕ್ಕ ಏನಿಲ್ರಿ, ಭಾಳ ಶಾಣೆ ಇದ್ದಂಗ ಕಾಣ್ತಾರು.
ಹೌದು. ಬಹಳ ಅದಾನ.
ಒಂದು ಮಾತು ಕೇಳುನು.
ಏನ್ ಕೇಳ್ಬೇಕತ್ರಿ?
ರಾಮನು ಸೀತಾನು ವನವಾಸಕ್ಕೆ ಹೋಗುವಾಗ, ರಾಮನು ಸೀತಾನು ವನವಾಸಕ್ಕೆ ಹೋಗುವಾಗ ಅವ್ರಿಗೆ ಅರಣ್ಯದೊಳಗ ಒಂದು ಹಾವು ಬೆನ್ನ ಹತ್ತಿತ್ತು.
ಹೌದು. ಹೋಗುವಾಗ. ಹಾ. ಹೌದು.
ಆ ಹಾವಿನ ಹೆಸರು ಏನು?
ಹೌದು, ಹೋಗುವಾಗ ಹಾವು ಬೆನ್ನ ಹತ್ತದ.
ಹಾ,
ಹಾವಿನ ಹೆಸರೇನು?
ವಿಷಯ ಹೌದು.
ರಾಮನು ಸೀತಾನು ವನವಾಸಕ್ಕೆ ಹೋಗುವಾಗ ಅವ್ರಿಗೊಂದು ಹಾವು ಬೆನ್ನ ಹತ್ತಿತ್ತು ಅರಣ್ಯದೊಳಗ.
ಹೌದು. ಹೌದು, ಹತ್ಯದ.
ಆ ಹಾವಿನ ಹೆಸರು ಏನ? ಭಾಳ ಶಾಣೆ ಅದಾರಿ, ಮುಂದಿನ ಬಾಸಂದಿಗೆ ಹೇಳ್ತಾರೋ.
ಹೇಳು, ಹೇಳ್ತಾರೆ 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 ಹೇಳ್ತಾರೆ.
ಅದಕ್ಕೆ ಸೀತಾಗಾದ್ರೂ ಒಂದು ಮಾತಂದಾರ, ರಾಮನಕ್ಕಿಂತ ಸೀತಾ ಚಾರ್ ಲಾಖ ಬಾರ ಹಜಾರ್ ವರ್ಷ ದೊಡ್ಡಕ್ಕಿದಾಳ ಅಂತೇಳಿ ರಾಮಾಯಣಿ ಬರ್ದಿಟ್ಟಾರ.
ಏನಂತ? ಸ್ವಚ್ಛ ಬರ್ದಿಟ್ಟಾರ.
ಆ
ಹೌದು.
ಹೌದು.
ಮತ್ತ ಬರಿಬೇಕಾಗಿತ್ತು, ಸೀತಾನಕ್ಕಿಂತ ರಾಮ ಭಾಳ ದೊಡ್ಡವದಾನ ಅಂತೇಳಿ ಒಳಗೆ ಬರ್ದು ಇಡ್ಬೇಕಾಗಿತ್ತಲ್ಲ.
ಹಂಗ ಹಂಗ ಬರ್ಲಿಕ್ಕೆ ಬರುದಿಲ್ಲ.
ಯಾಕ ಅದಕ್ಕ ತಮ್ಮ ಇದು ಅಲ್ಲದ ಇನ್ನೊಂದು ಮಾತ ಏನ್ ಹೇಳತ್ಯಾರು, ಒಟ್ಟ ಗಂಡ ದೇವ್ರ ದೊಡ್ಡವ.
ಹಂಗ ಹಂಗ ಬರೀತದ ಪ್ರಥಮದಲ್ಲಿ. ಮತ್ತೇನವ? ಏನಂತ? ಹೌದು, ಗಂಡ ದೇವ್ರು ದೊಡ್ಡವ.
ತಮ್ಮ ನೀ ಗಂಡ ಆಗ್ಬೇಕಾದ್ರೂ ಒಂದೊಂದು ಪೆಂಟುಣಿಗೆ ಅದಾವು.
ಹಂಗ
ಡೈರೆಕ್ಟ್ ಹುಟ್ಟಿದ ಮಗ ಹೊಟ್ಟಿ ಹಾಕಲಕ್ಕ ಬರಂಗಿಲ್ಲ.
ಹಾಕುದಿಲ್ಲ.
ಒಂದನೇಂತೆ ಸಾಲಿ ಕಲ್ತ ಮಗ್ಗ ಹತ್ತನೇಂತೆ ಪರೀಕ್ಷೆ ಬರಿ ಅಂದ್ರ ಬರಿಲಾಕ ಆಗಂಗಿಲ್ಲ.
ಹಾ. ಅವನ್ ಲೆಕ್ಕ ಹೆಂಗ ಒಮ್ಮೆ ಜಜ್ಜ ಆಗ್ಬೇಕತ್ತ ನಾವ.
ಹಂಗ ಇವಂದ್ ಇವಂದ್ ದಗದ್ ಬೇರೆ ಐತಿ ಇವಂದು.
ಏನ್ ಸಾಲಿ ತೆಳಗಿನ ಪ್ಯಾಂಟ್ ಇಲ್ಲಿ ಇರ್ಲಿ, ಏಕಾಲಿಗೆ ಜಜ್ಜಾಗಿ ಶಿವಾಸನ ಮೇಲೆ ಮಗ ಕೊಂಡಿರ್ಬೇಕು ನಾವ್ ಹಿಂಗ.
ಹಾ, ಇವ್ ಕಣದಾಳದವ.
ಹಾ, ಹಂಗಾಗಲ್ಲ.
ನೀ ಜಡ್ಜ್ ಆಗ್ಬೇಕಂದ್ರ ಹಂಗ ಜಜ್ಮೆಂಟ್ ಮೊದಲು ಸುದ್ದ ಬೇಕಲ್ಲ.
ಏಕ್ ನಂಬರ್, ದೋನ್ ನಂಬರ್, ತೀನ್ ನಂಬರ್ ಹಿಂಗ ಬರ್ಬೇಕಾಕದ.
ಹಾ, ಹಂಗಿಲ್ಲ ಇವಂದ.
ಏ
ಇವ್ ಒಮ್ಮೆ ಚಾರ್ ನಂಬರ್ಕ ಹೋಗ್ಬೇಕಲ್ಲ ತನವ.
ಆಗುದಿಲ್ಲ.
ಹಂಗೇನ್ ಇರಂಗಿಲ್ಲ ತಮ್ಮ. ಗಂಡ ಆಗಬೇಕಾದ್ರುನು ಮಗಲಾಗ ಒಂದ ಸಕ್ಕರೆ ಗೊಂಬಿ ಬೇಕ.
ಹೆಂಗ ಬೇಕು?
ಆಕಿ ಬಂದ ಬಳಕ ನೋಡ, ಆಕಿಗೆ ತಾಳಿ ಕಟ್ಟಿದ ಮೇಲೆ ಗಂಡಾದಿ ಮುತ್ಯಾದಿ ಕಾಕಾದಿ ಬಾಬಾದಿ ಅಣ್ಣಾದಿ ತಮ್ಮಾದಿ ಸಗಳ ಪುಡ ಚಾಲು ಚಾಲ ಗಾಡಿ.
ಅವಾಗ ಗಂಡ. ಹೌದು.
ಯಾವಾಗ ಆಕಿ ಬಂದ ಆಕಿನ ತಕ ಹೋಗಿ ಕರ್ಕೊಂಡ ಬಂದ ಮಗಲಾಗ ಕುಣಸ್ಕೊಂಡ ಆಕಿಗೆ ತಾಳಿ ಕಟ್ಟಿದ ಬಳಕ ಆಕಿ ಕಟ್ಟಿ ಕಟ್ಟೋಕಿಂತ ಮೊದಲು ನೀ ಏನ್ರ ಗಂಡ ಇದ್ದೇನ?
ಯಾವಾಗ? ಅವಾಗ. ಅವಾಗ. ಅವಾಗ ಗಂಡ. ನೀ ಎಲ್ಲಿದ್ದು ಮಂಗ್ಯನ ಬಾಲ್ಯ?
ಮಂಗ್ಯಾನ ಬಾಲಿ ಅಂತದು.
ಅದು ಸಣ್ಣ ಮರಿ ಮಂಗ್ಯನ ಬಾಲ್ಯ ಅಂತ. ತನ್ನ ಮನಿನೂ ಕಟ್ಕೊಳ್ಳಲ್ಲ, ಮತ್ತೊಬ್ಬರ ಮನಿನೂ ಜಾಕಿರಲ್ಲ ಅದು.
ತಾಳಿ ತಾಳಿ ತಾಳಿ
ಹಾ, ಅದಕ್ಕ ಇವ್ರದ್ ಹಂಗತಿ ಅಂದಾಗದ.
ಹಂಗತ್ತ.
ಅದಕ್ಕೆ ಈಗೇನ್ ಹೇಳತ್ಯಾರು, ದೇವರನ್ನು ಸ್ವಾರಸ್ಯ ಮಾರ್ಗದ
ಹಂಗ ಹೋರಿ.
ಪರಮ. ಹೌದು ಬಾ.
ಏ ಪೂರ್ಣ ಭಾವ ಯಾವ,
ಹೇಳ್ಯಾನ
ಏ ದೇವರಿದ್ದ ನಮಗೇನ ದೇವ್ರ ಧೈರ್ಯ ಗೂಡ ಗೆಳತಾನ ಇಂದ ಚಂತ್ಯಾನ ನಾಳೆ.
ಏನ ಸ್ವಾರ್ಥಕ ದೇವ್ರ ಧೈರ್ಯ ಗುಣ ಎಳತಾನ ಚಂದಾನ ಬೆಳತಾನ ಆಗಿಯಾಗ ಆಗಿಯಾಗ
ಏ ದೇವರಿದ್ದ ನಮಗೇನ ಸ್ವಾರ್ಥಕ ದೇವ್ರ ಧೈರ್ಯ ಗೂಡ ಇಂದ ಬೆಳತಾನ ನಾಳೆ.
ಸ್ವಾರ್ಥಕ ದೇವ್ರ ಧೈರ್ಯ ಗುಣ ಬೆಳತಾನ ಚಂದಾನ ಬೆಳತಾನ ಆಗಿಯಾಗ ಆಗಿಯಾಗ
ಕೇಳೋ ಮಾಡತಾನ.
ಅತಿ ಪ್ರೇಮಾವ ಯಾರ ಮೇಲೆ ಇರ್ತಾವ
ಬೇಕಲ್ಲ.
ಏ ತಿಳಿಸಿ ಹೇಳಬೇಕಪ್ಪ ನೀನ. ಏ ನಮ್ಮ ನಿಮ್ಮ ವಿಶ್ವಾಸ ನಮಗ, ದೇವರ ವಿಶ್ವಾಸ ನಮಗೆ, ಈ ಗಂಡ ಹಾಡವ್ರ ವಿಶ್ವಾಸ, ತಮ್ಮ ಕಣದಳದವ್ರ ವಿಶ್ವಾಸ.
ನಮಗ ಎಲ್ಲದ ದೇವರ ವಿಶ್ವಾಸ ನಮಗೇನ, ವಿಶ್ವಾಸ ನಮಗೇನ, ವಿಶ್ವಾಸ ನಮಗೇನ. ಆಗಿಯಾಗ ಆಗಿಯಾಗ
ಒಳ್ಳೆ ದೇವ್ರ ದೇವ್ರ ಅಂತ ಕಿರಿಕಿರಿ
ಹಚ್ಚಕೊಂಡ ಗೋಗಿ ಕೇಳ್ಕೊಂಡ ಹಚ್ಚಕೊಂಡ ಗೋಗಿ
ಬಳೆ ಸರಸಿ ಬಡದೇವ ನಿನ್ನ ನ್ಯಾತಿಯ.
ನ್ಯಾತಿಯಾಗಿಯಾಗ ಆಗಿಯಾಗ
ನಿನ್ನ ದೇವರ ಬೆಳಕ ಬಾಳ ಹೇ
ಹೇಳತಿರಿವಾತಿ ಕೇಳವತಿ ಹೇಳತಿರಿವಾತಿ
ಬಾಳ ದಿಮಾಕ ಮಾಡಿ ಮಾಡಿ
ಸಾತಿಯಾಗಿಯಾಗ ಆಗಿಯಾಗ.
ಕಂದ ಕಾಶಿ ಮನ ಅನಂತ ವಂದನೆಗ
ಹೌದುವಾ.
ಸವಾಲ್ ಮಾಡಿ ನಿನ್ನ ಕೇಳ್ಯಾರ
ಕೇಳ್ಯಾರೋ ಯಾವ ಭಯನ ಮಗ ಹಳದಾನವರಿಗೆ ಹೇಳ ಅವರ ತಾಯಿ ತಂದೆ ಹೆಸರ, ಅಜ್ಜನ ಹೆಸರ, ಮೋತ್ಯನ ಹೆಸರ, ಮೊಮ್ಮಗನ ಹೆಸರ.
ಹೆಸರ.
ಆಗಿಯಾಗ ಆಗಿಯಾಗ ಆ
ಆದಿನಂದಿ ಬಸವ ಸದಾ ನಿನ್ನ ಸೇವ.
ಸೇವಾ.
ಕ್ಯಾಲಿ ಹಾಡಲೇವ.
ಬ ಅಂದ್ರ ಬ್ರಹ್ಮದೇವ, ಸ ಅಂದ್ರ ಸದಾಶಿವ, ಮೂರು ಅಕ್ಷರ ಕೂಡಿಸಿ ನಾಮ ಪ್ರೇಮವಾಯ್ತು ನಾ ಮಾತು ಹೇಳತ್ಯಾರ.
ಸದಾಶಿವ. ಆಹಾ. ಆದಿನಂದಿ ಬಸವ ಅಂತ ಒಬ್ಬನೇನು ಎಷ್ಟು ಮಂದಿ ಅದಾರು?
ಇರ್ಲಿ, ಬಾಳ ಮಂದ್ಯಾರ ಬಸವಣ್ಣಪ್ಪಗಳು.
ಯಾವ ಬಸವಣ್ಣ ಅಂತ ಕೇಳ್ಯಾನ್ರಿ ಅವ್ನ್ ಗೊತ್ತಿಲ್ಲಲ್ಲ.
ಅಲ್ಲ, ಬಸವಣ್ಣಗಳು ಅಪ್ಪ ಹೆಂಗ?
ಹಾ. ಹೆಂಗ?
ಬ್ಯಾಳಿ ಬಸವಣ್ಣ, ಬ್ಯಾಲದ ಬಸವಣ್ಣ, ಬಾಗೇವಾಡಿ ಬಸವಣ್ಣ, ಕೇಳೆಗಾವಿ ಬಸವಣ್ಣ, ಕಡಪಟ್ಟಿ ಬಸವಣ್ಣ, ಕರೋಸಿ ಬಸವಣ್ಣ, ಉನ್ನಿ ಬಸವಣ್ಣ.
ಹೌದು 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 ಬಸವಣ್ಣ. ಹೌದು ಹೌದು. ಆಹಾ.
ಭೂಮಿ ತಲಿ ಮ್ಯಾಗ ಮಳಿ ನೀಟಾತಂದ್ರ ತಿರುಗ್ತದ ನೋಡು ಗುಲ್ಲಿ ಬಸವಣ್ಣ.
ಅದು ಬೇರೆನೇ ಅದು, ಅದಕ್ಕೂ ಬಸವಣ್ಣೆ.
ಹಾ, ಹೆತ್ತ ಇದಾನತ್ತಾರಲ್ಲ ನೋಡು, ಹುಟ್ಟಿದ ಮಗ ತಾಯಿನ ಹೊತ್ತು ತಿರ್ಗಾವ ಅವನ.
ಹೆಂಗ ಹೇಳ್ರಿ. ಹಾ.
ಇದಕ್ಕೇನಾಗ್ತತಿ? ಅವ ಹೊತ್ತನ್ನ ತಿವ್ ಹೊರ್ಲಾಕ ಬರ್ತತೇನ?
ಹಾ.
ಇವ ಹೊತ್ರ ಡುಬ್ ವಾರಿ ಆಗ್ತದೆ ಒಂದು.
ಅದಕ್ಕ ತಮ್ಮ ಬ ಅಂದ್ರ ಬ್ರಹ್ಮದೇವ, ಸ ಅಂದ್ರ ಸದಾಶಿವ.
ಹೆಂಗ ಹೇಳಿ. ಸದಾಶಿವ ಅಂತ ಹೇಳ್ತಾನ.
ಸದಾಶಿವ ಮುತ್ಯನ ಸುದ್ದಿ ತಂದೆ ವಿಷಯನ್ರಿಪ್ಪ ಇಂದ ವಿಜಯನಗರ ಗ್ರಾಮದಾಗ.